ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಏಯ್ ಆ ಬಾಟ್ಲಾಗ ಯಾವ ದೇವತೆ ಕಾಣಕತ್ತಾಳೆ ನಿನಗೆ?
ಈ ಬಾಟ್ಲ್ಯಾಗ ನೋಡಿ ಇಲ್ಲಿ ನನ್ನ ದೇವತೆ ದೇವತೆ ಕಾಣತಾಳ.
ಹ್ಮ್ ಲೇ ಸನಿಲಿ ಏನಕ್ಕೆ ನಿನ್ ದೇವತೆ ಎಲ್ಲಿ ಆಕೆ?
ಈಕಿ ಸನ್ನಿ ಲಿಯೋನ ನಮ್ಮ ಹುಡುಗಿಕೆ, ನನ್ನ ಒಬ್ಬ ಹುಡುಗಿ ಅಲ್ಲಕ್ಕೆ, ಇಡೀ ಯುವಕರ ಕಣ್ಮಣಿ ಈಕೆ.
ಹೌದಪ್ಪ. ಏ ನಿಮ್ಮವ್ನ ಯಾರು ಕುಡ್ಸ್ಯಾರ್ಲೆ ನಿನಗ? ನಾ ಕೇಳಿದ್ರೆ ಬರೀ ಯಾವಾಗಿದ್ರು ರೊಕ್ಕನ ಇಲ್ಲ ಅಂತಿದಿ.
ಅವ ಚಂದ್ರ ಕುಡಿಸಿದಪ್ಪ, ಒಂದ್ ಏನ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಬಂದಿದಂತ, ಅದಕ್ಕ ಫುಲ್ ಕುಡಿಸ್ಬಿಟ್ಟಾನ. ಈಗ ಬರ್ತೀನಿ ಅಂದ, ನಾ ಹೋಗಂತಡಿ.
ಲೇ ಗೃಹಲಕ್ಷ್ಮಿ ಬರೋದು ಹೆಣ್ಮಕ್ಳಿಗೆ, ಲೇ ಅವಂಗ ಹೆಂಗ್ ಬರುತ್ತೆ?
ಅವ ಗಣಮಗನವ
ಮತ್ತೆ ಯಾರ?
ನನಗೆ ಗೊತ್ತಿಲ್ಲ. ನಿಷೇಧಾಗ ಯಾವ ಗಂಡ ಮಕ್ಳು ಯಾವ ಹೆಣ್ಮಕ್ಳು ಗೊತ್ತಾಗವಲ್ದು.
ಬಾ ಬಾ ಕೇಳಂಬಾ ಅವನು.
ಹ್ಮ್ ಏ ಅವನು ಫುಲ್ ನಿಷೇ ಆತು.
ಏನ ಬಾ ಲೇಪ.
ಚಂದ್ರ ಬಂದ್ ನೋಡಿ ಇಲ್ಲಿ.
ಎಷ್ಟು ಕುಡ್ಸಿರಪ್ಪ?
ಲೇ ನಿನಗೆ ಯಾಕೆ ಗೃಹಲಕ್ಷ್ಮಿ ಯೋಜನೆ ಬರತೈತಿ ಲೇಪ?
ಯಾ ಗೃಹಲಕ್ಷ್ಮಿ ಹೇಳಿದ್ಲೆ?
ಮತ್ತಿವ ಹೇಳಿದ್ನಲ್ಲ ಗೃಹಲಕ್ಷ್ಮಿ ಎರಡ್ ಸಾವಿರ ಬರುತ್ತ.
ಬಾಟ್ಲಿ ತೊಗೊಂಡ್ ನೆತ್ತಾಗ ಇಡ್ಬೇಕು ನಾವು. ಗೃಹಲಕ್ಷ್ಮಿ ಅಲ್ಲದ ಪಿ ಎಂ ಕಿಸಾನ್ ಯೋಜನೆ ಇದ್ದದ.
ಹ ಲೇ ಗೃಹಲಕ್ಷ್ಮಿ ಅಂತ ಲೇ ಬ್ಯಾಪ್ಸೋಳ ಮಗನ.
ಗೃಹ ಯಾವ್ದೋ ಒಂದ್ ಯೋಜನೆ ಯಾವ್ದಾದ್ರಾಗ ಯೋಜನೆ ಅದಾವಲ್ಲ, ಒಟ್ ರೊಕ್ಕ ಬಂದೈತಿಲ್ಲ ಈಗ ನನಗ್ ಕುಡಿಸಿ ಇವಂಗೂ ಕುಡಿಸ್ಬೇಕು ಈಗ ನೀನು.
ಎಲ್ಲಾರು ಕೂಡ ಬರ್ರಿ ನಮ್ಮ ಹೋಗಿ.
ಹಾ ಬರ್ರಿ ಒಂಬರ್ರಿ.
ಅಲ್ಲೇ ಇದೇ ಇಲ್ಲ ಫೋಟೋ. ಬೆಟ್ಟೆಗಂತೂ ಕುಂತ್ವಿ, ಅವಂಗ ಏನಿಲ್ಲ, ಅವ ಟೈಟ್ ಆಗ್ಯಾನ ಈಗ.
ಏಯ್ ನನಗೆ ಎಣ್ಣೆ ಬೇಕು, ನೀವ್ ಹೆಂಗ್ ಹೇಳ್ತೀರಿ? ಹೊಡೆದ್ರ ಹೊಡ್ರಿ, ಇದು ನನ್ ತಾಪ ಐತಿ.
ಇಲ್ಲ ಸುಮ್ನಿರ್ಲೆ, ಸ್ನಾಕ್ಸ್ ಇಲ್ಲ ಅಂತ ನಾವ್ ಅಡ್ಡಾಡಕತ್ತೀನಿ ಇಲ್ಲೇ.
ಸ್ನ್ಯಾಕ್ಸ
ಏ ಸ್ನಾಕ್ಸ್ ಅರ ತೊಂಬಲೆ, ಬೈಕ್ ತೊಗೊಂಡು ಸ್ನಾಕ್ಸ್ ಅರ ತೊಂಬ.
ಏ ಮೂರ್ ಕಿಲೋಮೀಟರ್ ಆಯ್ತು ಲೇಪ, ಎಲ್ಲಿ ತೊಗೊಂಬರ್ತೀವಿ ಹೋಗಿ ಎತ್ತಾಗ.
ಈ ಕುಡ್ಕುನ ಕಳ್ಸನ ಎದ್ದು ನೀನ ಸ್ನಾಕ್ಸ್ ತರಕ
ಈ ಸ್ನ್ಯಾಕ್ಸ್ ಯಾಕೆ ತರದ್ದು? ಇಲ್ಲೇ ಕಡ್ಲಿ ಹೊಲ ಐತಿ, ಕಡ್ಲಿ ಕಿತ್ಕೊಂಡ್ ಬರ್ತೀನಿ ತಡಿ.
ತೊಂಬ.
ಹರ್ಕೊಂಡ್ರ ಹೋಗಿ ಪಾಟನ
ಎದ್ದೇಳ ಹೋಗಿ ತೊಂಬ ಸ್ನಾಕ್ಸ್.
ನನಗೆ ಎಣ್ಣೆ ಹಾಕಿಡ್ರಿ, ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ತಲೆಗಳು ಉಳ್ಳಾಯ್ತವೆ.
ಓ ಹಾಕತ್ ಹೋಗಲೇ, ಓ ಹಾಕತ್ ಹೋಗ.
ಅವನು
ನನಗೇನ್ ಬಂದಿರೋದ ಎರಡ್ ಸಾವಿರ ರೂಪಾಯಿ, ಎರಡ್ ಲಕ್ಷ ರೂಪಾಯಿ ಬಂದಿರಗತ್ತೆ ಹಾರಾಡಕತ್ತ.
ಏ ಕಡ್ಲಿ ಎಷ್ಟು ಬಿಗೀತು ಅವನು, ನನ್ನಷ್ಟು ಹತ್ರನ ಐತಿ ಕಡ್ಲಿ.
ಏ ಸ್ಟಾರ್ಟ್ ಮಾಡೋಣ ಬೈಟಕ್.
ಬರ್ಲಿ ತಡಿ ಅವನು.
ಏ ತೋರ್ರಿ ಕಡ್ಲಿ ಗಿಡ ತದಿ ನೋಡ, ಹುಳಿ ಮಸ್ತ್ ತಿನ್ರಿ.
ವಾವ್ ಬರ್ರ. ಹ್ಮ್ ಕರಿಬೇವು ಕೊತ್ತಂಬರಿ ಇತ್ತಂದ್ರ ಹುಡ್ಕೊಂಬರ್ಬೇಕಿಲ್ಲ.
ಅವನು ಏ ಕಡ್ಲಿ ಅದೇ ತಿನ್ರಿ.
ಏ ಓ ಸ್ಕ್ರಿಪ್ಟ್ನಾಗ ಚಪ್ಪಲ್ ತಿನ್ಸಿ, ಈ ಸ್ಕ್ರಿಪ್ಟ್ನಾಗ ಏನ್ ಕಾಂಗ್ರೆಸ್ ಗಿಡ ತಿನ್ಸ್ಬೇಕಂತ ಮಾಡಿ ನಮಗ.
ಕಾಂಗ್ರೆಸ್ ಗಿಡ ಇದು.
ಏ ನೀನ ಹೋಲಿ ಮಾರ, ಅವ ಕರೆಕ್ಟ್ ಇಲ್ಲ ಅಂತ ಹೇಳಕತ್ತೀನಿ. ಅವಂಗ ಎಣ್ಣಿಲ್ಲ,
ಏ ನನಗೆ ಎಣ್ಣೆ ಬೇಕೀಗ.
ಲೇ ನಿಂಗೆ ಎಣ್ಣೆ ನೋಡೆ ಯಾವ್ದು ಕಡ್ಲಿ ಕಿತ್ಕೊಂಬ.
ಏ ಕಡ್ಲಿ ಈ ಎಲ್ಲ ಕಡ್ಲಿ ಗಿಡದಾಗ ಕಾಂಗ್ರೆಸ್ ತುಂಬೈತಪ್ಪ.
ಜೋಳ ಕಿತ್ಕೊಂಡ್ ಬಂದ ನೀ ಸಲ ಹೋಗಿ.
ಇಲ್ಲ
ಏ
ಲೇ ಕುಡ್ಸೋದ್ ಬ್ಯಾಡ್ಲಿ, ಅವ ಮರ್ಯಾದೆ ತೆಗಿತಾನ ನಮ್ದು ಊರಾಗ.
ತೋರ್ರಿ ಕಡ್ಲಿ ಎಣ್ಣೆ ಹಾಕ್ರಿ
ಹ್ಮ್
ಈಗ ಕಾಲ್ ಮುಗಿತೀನಿ, ಎಣ್ಣೆ ಬೇಡ ನಿಂಗ, ನೀನು ಫುಲ್ ಡಿಚ್ ಆಗಿ.
ನನಗ ಬೇಕು ನಂಗ. ಏನಿಲ್ಲ ಬೇಕು ನನಗ.
ಮಣ್ಣರ ನೋಡಿದನ ಜಗ್ಗುಳ ಕುಡ್ದು ಬಾಳ ಅಟ್ಯಾಕ್ ಆಗಿ ಸತ್ತಾನಂತ.
ಸಾಯಿಲ್ಲ ಅವರು, ಎಣ್ಣೆ ಹಾಕೀಗ ಹಾಕ ಸಾಯಿಲ್ಲ.
ನೀನು ಸಾಯ್ತಿ ಕುಡಿದೆ ಅಂದ್ರ.
ನಾನು ಕುಚಿಗೂ ನೀನು ಹಾಕಿ ಇಟ್ಟ ಬಿಟ್ರ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಿ ನೀನು.
ಯಾರು ತೊಂಬಡಿ ನಾನು ಹೋಲಿ ಎತ್ರಿ ತೊಳ್ಕೊಂಬಂದೆನ ಅವನ ಹೆಂಗ್ ತೊಗೊಂಬಂದೆ ಕಡ್ಲಿನ?
ಎತ್ರಿ ಏ ಹುಳಿ ಹುಳಿ ಆಗ್ತೈತ ಕುಡ್ರಿ. ಚಸ್ ಶಿವ ಯಾ ಬ್ರೇಕಾಗೈತಿ
ಏ
ನಂಗೆ ಇನ್ನ ಒಂದು ಕ್ವಾರ್ಟರ್ ಸುದ್ದಿ ಬೇಕಾ ಅಂದ್ರ ಕರೆಕ್ಟ್ ಇರ್ತೀನಿ ನಾ.
ಏಯ್ ಇದನ್ನಾರ ಖಾಲಿ ಮಾಡ್ಲಿ ಕುಡಿ ಅಂತಿ.
ಇದು
ಅಪ್ಪಿ ಬಂದಿರೋದು ಎರಡ ಸಾವಿರ ರೂಪಾಯಿ, ಎರಡು ಲಕ್ಷ ರೂಪಾಯಿ ಅಲ್ಲ.
ಯಾರು ಸಾವಿರ ಐತಿ ಅವನು ಇವತ್ತ ಊರ ನಮ್ದು.
ಸುದ್ದಾತ್ಲಿ ಮುನ್ನೂರ ಐವತ್ತು ರೂಪಾಯಿ ಎಣ್ಣಿಗೆ ಹೋತು.
ಹ್ಞೂ
ಇನ್ನು ಎಷ್ಟು ಉಳಿತದೆ ಲೆಕ್ಕ ಮಾಡ್ರಿ.
ಇನ್ ಎರಡ್ ಸಾವಿರ ಏಯ್ ಇನ್ ಎರಡ್ ಸಾವಿರ ಗೃಹಲಕ್ಷ್ಮಿ ಯೋಜನೆ ಹಾಕಂತೇಳ.
ಊಟಕ್ಕೆ ಮಾಡೋಣ ಹೇಳ್ತೀನಿ, ನಮ್ಮ ಮಾವ ಹೇಳ್ತೀನಿ ಹಾಕ್ತಾನವ.
ಏಯ್ ಮುಂದಿನ ತಿಂಗಳದ ಅಡ್ವಾನ್ಸ್ ಇದ ತಿಂಗಳ ಹಾಕಿಸ್ಕೊಂಬಿಡು.
ಹಾ ಹೋಗಿ ಡೆಲ್ಲಿ ಹೋಗಿ ಸಹಿ ಮಾಡಿ ಬರ್ಬೇಕಂತ.
ಹಾ ಹೋಗೋಣಂತ ಈಗ ಸದ್ದ ಹೋಗ್ಬಿಡು ಗಾಡಿ ತಗೊಂಡು.
ಹೇಳ್ತಿ ಐದು ರೂಪಾಯಿ ಟ್ಯಾಕ್ಸಿ ಗತಿ ಇಲ್ಲ, ಮಾತಾಡ್ತಾರ ಇಷ್ಟಿಷ್ಟು ಉದ್ದ ಮಾತಾಡ್ತಾರ.
ಕಡ್ಲೆ ಅದ ನೋಡ, ಕಡ್ಲೆ ತಿನ್ನ. ಇಲ್ಲ ಇಲ್ಲ
ನೀನು ಕುಡಿಯೋದ್ ಬಿಡ್ತೀನಿ ಇಲ್ಲ?
ಕುಡಿಯೋದೇ ಆಗ್ಬೇಕ,
ಹ್ಮ್ ಇಲ್ಲ ಕುಡ್ಕೊಂಡ್ ಸಾಯ್ಬೇಕನ?
ಬಿಟ್ಟಿ ರೊಕ್ಕ ಬಂದ್ರ ಬಿಡಬಾರ್ದು.
ಬಿಟ್ಟಿ ರೊಕ್ಕ ನಿಂದ ಬಂದ್ರ ಬಿಡಬಾರದು, ಇನ್ನೊಬ್ರು ಬಂದ್ರಲ್ಲ.
ಹೊಡ್ರಿ ಹೊಡ್ರಿ.
ಆ ಕೊಡಿಲೇ ಊರ್ ಕಡೆ ಹೋಗೋಣ, ಹೊಟ್ಟೆ ಹಸ್ತಾವ. ಎಣ್ಣೆ ಸಾಕ, ಎಣ್ಣೆ ಸಾಕು.
ಹ್ಮ್ ಹಾಕ. ಏ ಈಗ ಪಾಸ್ ಮುಗಿದೈತಿ,
ಏ ಈ ಪರಿ ಕುಡ್ದಿ ಮನಿಗಾರ ಹೊಕ್ಕಿನಿ ಇಲ್ಲ?
ಮನಿಗ್ ಹೋಗಲ್ಲ ನಾ, ಬಾರ್ಗೆ ಹೋಗ್ತೀನಿ ಈಗ ಹೊಳ್ಳಿ.
ಎಣ್ಣೆ ಹಾಕಲ್ಲ. ಏ ಎಣ್ಣಿಲ್ಲ ಸಾಕ.
ಎಣ್ಣೆ ಖಾಲಿ
ಏ ಅಲ್ಲಿ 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 ಹಿಂದ ಐತಿ ನೋಡಿ, ಹಿಂದ ತೆಗೀರಿ
ಕಡಿಸಿಟ್ಟಿ ನಮ್ಮನ್ನ ಮನ್ಯಾಗ.
ಎಲ್ಲೈತಿ?
ಅದನ್ನ.
ಎಲ್ಲಿ ಹಿಂದೆ ಇಲ್ಲ ಮುಂದೆ ಇಲ್ಲ, ಎಣ್ಣೆ ಖಾಲಿ ಆತ.
The bike ಜಾಗ ಕೊಡ್ರಿ, ನಾ ತೊಗೊಂಬರ್ತೀನಿ.
ಲೇ ಇವ ಯಾವ ಹೆಂಗ್ ಹೊಕ್ಕನ್ಲಿ ಅವ?
ನಾನು ಏರೋಪ್ಲೇನ್ ಏರೋಪ್ಲೇನ್ ಮೇಲೆ ಹೋಗ್ತೀನಿ.
ಅವ ಬಿಡಂಗ್ ಕಾಣಂಗಿಲ್ಲ, ಇನ್ನೊಂದು ತರ್ಟಿ ತರ್ಟಿ ಹಾಕ್ತೀನಿ ಹೊಡ್ದು
ಏ ತರ್ಟಿ ತರ್ಟಿ ಇಲ್ಲ, ಕ್ವಾಲಿಟಿ ಕ್ವಾಲಿಟಿ ಕೆಡತ್ತ. ಸುದ್ದ ನೈಂಟಿ ಹಾಕ್ರಿ.
ತರ್ಟಿ.
ಇಲ್ಲ ನೈಂಟಿ.
ನಾ ಸುದ್ದ ನೈಂಟಿ ನಾ ಹೊಡಂಗಿಲ್ಲ.
ಏ ಒಬ್ಬ ತರ್ಟಿ ಒಬ್ಬ ನೈಂಟಿ ಏನ್ಲೆ ನಿಮ್ದು?
ಏ
ಎಣ್ಣೆ ಕುಡ್ದು ಬಿಡು,
ಅಷ್ಟ್ ಮಾಡ ಸುಮ್ಮನೆ.
ಕುಡಿಯಾಕ ಕರಿಸಿ ಕುಡಿಯಾಕ ಕರಿಸಿ ಕುಡ್ಕರ್ನ ಮರ್ಯಾದೆ ತೆಗಿತೀರ?
ನೀನು ಕುಡ್ದು ಬಿಡು. ನಿನಗೆ ಯಾವ ಕುಡಿಬಾ ಅಂತ ಕರ್ದನ? ನಾ ಹೆಂಗ್ ಕುಡಿಬಾ ಅಂತ ಕರ್ದಿದ್ನ ನೀನು? ಮುಂಜೆ ಮುಂಜಾನೆ ಆತ್ಲ ಮುಕ್ಕಳಾರ ಟೈಟ್ ಆದವ್ ನೀನು.
ಏ ಮತ್ ಎರಡ್ ಸಾವಿರ ರೂಪಾಯಿ ಬಂದೈತಿ, ಬೆಳಿಗ್ಗೆ ಎದ್ದು ಕುಡಿಸ್ದ ನೀನು.
ಯಾ ಎರಡ್ ಸಾವಿರ ರೂಪಾಯಿ ಹತ್ ಕೊಡ್ಲಕ್ಕ ಚಪ್ಪಲ್ ತೊಗೊಂಡ್ಬರ್ದು ಬಿಡ ನನ್ನ ಹೋಲಿ.
ಹಾಕಿ ಗೋಲಿ ಎಣ್ಣೆ ಹಾಕ.
ಏಪ್ಪ ನೈಂಟಿ ಎಲ್ಲ ಹಾಕಂತ ತಗೋರು ಮಾರ.
ಇದೇ ಕಳ್ಳಲೆ ಮನ್ಯಾಗ ಬೈದಾಡ್ತಾ ಬಿಡಿಲೆ.
ಏ ನಂಗೆ ಸಾಕ್ಲೇಪ್ಪ, ನೆಗಡಿ ಆಗೈತಿ, ಸಾಕು ನಂಗೆ ಎಣ್ಣೆ.
ಅಯ್ಯವ ಇವನು ನೆಗಡಿ ನೆಗಡಿ ಎಲ್ಲ ಆಗಿರ್ತೀನ, ಒಳ್ಳು ಮಂಗ್ ಕೊಡ್ರೆ ನೆಗಡಿ ಹೋಗುತ್ಲೆ.
ಏ ಒಲ್ಲೆ ಅಣ್ಣ, ಸಾಕು ನನಗೆ.
ಅಯ್ಯ ನೆಗಡಿ ಹೋಗತ್ಲೇ, ಬೇಕಂಗ್ ಕುಡ್ಕೊಂಡ್ ಕೇಳ.
ಹೌದಾ, ಅಲ್ಲೇ ಕುಡ್ಕ ಒಡಮಂಕಿಗೆ ನೆಗಡಿ ಹೋಗುತ್ತಾ?
ಏ ಕುಡುಕ್ ಕುಡುಕ್ ಅನ್ಬಾಡ್ರಿ ಇಬ್ರು, ಮದ್ಯ ಪ್ರಿಯರ ಅಂತ ಕರೀರಿ.
ಹಾ ಅಣ್ಣ, ಮಧ್ಯ ಪ್ರಿಯರು ಆಯ್ತಣ್ಣ.
ಕುಡ್ಕ ಅಂದ್ರೆ ಮಧ್ಯೆ ಪ್ರಿಯ ಅಂದ್ರೆ ಎರಡು ಒಂದು ಅಳಿಯಲ್ಲ ಮಗಳ ಗಂಡ.
ಏ ನೀವು ಒಡ್ಮ ಕೊಡಿ, ನೆಗಡಿ ಹೋಗತ್ತ. ಎಷ್ಟೋ ಮಂದಿ ಹೊಲ ಮನಿನ ಹೋಗ್ಯಾವಂತ, ನಿಂದು ನೆಗಡಿ ಹೋಗಲ್ಲನ? ಕುಡಿ.
ಕುಡ್ರಲೇ ಮುಗಿಸ್ರಿ ಜಲ್ದಿ ಜಲ್ದಿ. ಹೋಗ್ ನಡ್ರಿ, ಹೊಟ್ಟೆ ಹಸ್ತಾವ ಹೋ ಮಾರಾಯ.
ಏ
ಏ ಹೊಡಿಲೇ ಕುಡ್ಕ.
ಊಟ ಗೀಟ ಏನಿಲ್ಲ ಈಗ, ಎಣ್ಣಿನ ಊಟ ನಮಗ ಇವತ್ತ.
ಹಾ ಹೇಳ, ಇಲ್ಲಿ ಹೊಲಕ್ ಬನ್ನಿ ಅಂತ ಅಳ್ಳಿಯಪ್ಪ, ನಮ್ಮವ್ ಬಯಾಕ ಕುಂತ ಹೊಲ ನೋಡ್ಕೊಂಡ್ ಬರ್ತೀನಿ ಒನ್ಯಾಕ. ಹಾ ಆಯ್ತು.
ಕುಡಿದ್ರ ನಿಶೆ ಭಾಳ.
ರೋರ ಬೇಲಿ ಹಚ್ಚಿದ್ರನ ಬೇಲಿ ತೆಗೆದು ಯಾವ್ದು ಬರ್ತಾರ ಮಬ್ಬ ಬಡ್ಸಿ ಮಕ್ಳು ಏನಿದ್ದಾರಪ್ಪ ಇವ್ರು, ಇಲ್ಲೇ ಕುಂತಾರ ನೋಡಿ ಇವ್ರು.
ಹಾಂ
ಕುಡ್ರಿ ಕುಡ್ರಿಪ್ಪ ಹೊಡ್ರಿ.
ತಡಿ ಇಲ್ಲಿ ಇವ್ರು ಒಂದ್ ಸ್ವಲ್ಪ ವಿಚಾರಿಸೇ ಬಿಡೋಣ.
ಸುದ್ದ ನೈಂಟಿ ಹಾಕಿಲ್ಲವ.
ಏ ಏನ್ ಮಾಡಾತೀರ ನೀವು?
ಅಲ್ಲಿ ಹೊಡಿ ಹೊಡೆದ್ ಖಾಲಿ ಮಾಡಿ
ಏ ಯಾರು ನೀವು? ಮಂದಿ ಹೊಲ ಬಂದು ಎಮ್ಮೆ ಹೊಡ್ಕೊಂತ ಕುಂತ್ರ ನಾಚಿ ಮಾನ ಮರ್ಯಾದೆ ಐತಿ ನಿಮ್ಗ?
ನೀನು ಕುಡಿಯಾಕ ಬಂದಿ, ತನ್ನ ಕುಡಿದು ಎದ್ದು ಹೋಗ.
ಏ ನನ್ಗ ಕುಡಿಯಾಕ ಬಂದಿ ಅಂತೀನಿ. ಎದ್ ಬ್ಯಾಡ್ರಿ.
ನಮ್ಮ ಹುಡುಗಿ ನಮ್ಮ ಹುಡುಗಿ ಹೋಗದು
ಕುಡಿಲಿ.
ಏನು ಗುದ್ದಾಡ್ತೀರಿ ಈಗ?
ಬಂದ್ ಬಿಡು. ನಮ್ಮ ಹುಡುಗಿ ಹೋಗಿತ್ತು ಒಯ್ದು ಐತ್ಯಾ ನೀನು? ನಿಂದು ಏಟ್ರ ಇದ್ದಿತ್ತು ಬಂದ್ ಬಿಡು. ಯಾ
ಕುಡ್ದು ನನಗ
ಹೋಗ್ಲಿ ಬಿಡ.
ಹೋಲಿ ಬಿಡಲ್ಲ, ಹೋಲಿ ಬಿಡಲ್ಲ.
ಹೇಳ್ರಿ ಹೊಲ್ದ ಮಾಲಕ ಹಾರಾಡ್ತಾನ.
ಹೊಲದ ಮಾಲಕನ
ನೀನು ಕರ್ಕೊಂಬಂದ್ರೆ ಬರೀ ಇದನ್ನ ಮಾಡ್ತೀಯ ಅಲ್ಲಿ ಮಾರಿ ನೀನು.
ಈಗ
ಕರ್ಕೊಂಡ್ ಹೋಗ್ರಿ ಅವನ,
ಅಣ್ಣ ಇಲ್ಲ ಅಣ್ಣ, ಹೇಳ್ತೀನಿ.
ಹೊಲದ ಮಾಲಕ ಇಲ್ರಿ ಅಣ್ಣಾರ, ತಪ್ಪಾತ್ರಿ, ಬರ್ತೀವ್ರಿ ಬರ್ತೀವಿ.
ಕರ್ಕೊಂಡ್ ಹೋಗ್ಲಿ ಅವ್ನ, ದೌಡ್ ದೌಡ್ ಕರ್ಕೊಂಡ್ ಹೋಗ್ರಿ ಅವನ್ನ.
ಏ ಸಾವ್ಕಾರ, ಹೊಲದ ಮಾಲಕ ಇನ್ನು ನೈಟ್ ಐತಿ ಹೊಡಿತೀರ?
ಕರ್ಕೊಂಡ್ ಹೋಗ್ಲಿ, ತಳಗಿರೋ ಕೈಯಾಗ ಬರ್ತಾವ ನೋಡಿ, ಕರ್ಕೊಂಡ್ ಹೋಗ್ರಿ ಅವನ್ನ.
ನಾಯಿ ಬಡ್ದಂಗ್ ಬಡ್ದನ.
ಏ ಹೊಲದ ಮಾಲಕ ಅಂತ ಹೇಳಕ್ ಬರಲ್ಲ, ಹೊಡೆದ್ ಹೊಡೆದಕ್ ನಿಶಾನೆ ಹೇಳಿತಪ್ಪ ನಂದು.
ನಿಮ್ಮವ್ನ ಮತ್ತೆ ಅವ್ನ ಜೋಡಿ ಕರಾಟೆ ಆಡಕ್ ಹೋಗಿದ್ದಲ್ಲ, ಆಡ್ಬೇಕಿತ್ತಿಲ್ಲ ಬಡ್ಸೋ.
ಏ ನೀವ್ ಯಾರು ಒಂದ್ ಕ್ವಾರ್ಟರ್ ಹೊಡೆದ್ ಜೋಲಿ ಹೊಡ್ಯಾತ್ರಲ್ಲ, ನಾ ಹೆಂಗ್ ಸ್ಟಡಿ ಅದೀನಿ ನೋಡು. ಏ
ನಾನು ಬಿದ್ದು
ಬಿದ್ದದೆ
ಯಾವ
ಎರಡು ಕ್ವಾರ್ಟರ್ ಹೊಡಿತೀನಿ ಅಂದ್ನಲ್ಲ.
ಏ ನಾ ಎಷ್ಟ್ ಸ್ಟಡಿ ಆಗಿದ್ದೀನಿ ನೋಡು, ರೋಡ್ನ್ಯಾಗ ಬೆಡ್ನ್ಯಾಗ ಮಕ್ಕೊಂಡಿದ್ದೀನಿ. ಏ ನೀವು ಜೋಲಿ ಹೊಡ್ಯಾತ್ತಿರಪ್ಪ, ಒಂದೊಂದು ಕ್ವಾರ್ಟರ್ ಹೊಡ.
One day later.
ಇವ್ರ ಅವರ ದಿನದ ಇಪ್ಪತ್ನಾಲ್ಕು ಗಂಟೆ ಬರೇ ಕುಡಿಯೋದ ನೋಡಿ ಅವ್ರ ಅವ್ರ ಕೆಲಸ ಇವ್ರಿಗೆ ಹೇಳಕ್ ಸ್ವಯಂ ಮಕ್ಕಳಿಗೆ.
ಏ ಬರ್ಲಿ ಇಲ್ಲೇ ಕುಡ್ಕ.
ಏ ಗೌಡ್ರ ಏನೋ ಅಂದ್ರೆ
ಏನಂದ್ರ ಗೌಡ್ರ
ಹ್ಮ್ ಏನಿಲ್ಪ, ನಾಡಿನ ಪ್ರಜೆಗಳ ಅಂತ ಕರ್ದೆ ಬರ್ರಿ ಅಂತಂದ.
ಇದು ಅಲ್ರಿ, ಒಂದೇಕ್ ಒಂದೇಕ್ ಏನ ಅಂದ್ರಲ್ಲ.
ಅದನ್ನ ಬಿಟ್ಟು ಏನ್ ಅನ್ಬೇಕು ಮಾರಾಯ ನಿಮಗ? ನಾಡಿನ ಪ್ರಜೆಗಳಿದ್ರಿಪ್ಪ, ದೊಡ್ಡ ಪ್ರಜೆಗಳ ಬರ್ರಿ ಅಂತ ಕರ್ದೆ.
ಏ ಕುಡುಕರಿಗೂ ಒಂದು ಬೆಲೆ ಐತ್ರಿ, ಅದಕ್ಕೊಂದು ಆ ಗೌರವ ಐತಿ.
ಪ್ರಿಯರು ಅಂತ ಬಳಸ್ಬೇಕು ಯಾವಾಗ.
ಆತ್ಪ, ನಾ ನಿಮಗ್ ಏನ್ರ ಅಂದ್ರ ಹೇಳ್ಬೇಕಾ ನೀವು? ನಾ ನಾಡಿನ ಪ್ರಜೆಗಳ ಅಂತ ಮರ್ಯಾದೆ ಕೊಟ್ಟು ಕರ್ದಿನಲ್ಲೋ,
ಕುಡ ಕುಡುಕರ ಸಂಘಕ್ಕ ಕಂಪ್ಲೇಂಟ್ ಕೊಡ್ತೀವಿ ಗೌಡ್ರ.
ಕೊಡ್ರಿಲ್ಲ, ಅದಕ್ಕೇನೈತಿ? ಅಲ್ಲಿ ಮಾಡದ ಹಲ್ಕ ಕೆಲಸ ನೀವು, ಅದ್ರಾಗ ಮದ್ಯ ಪ್ರಿಯರು ಅಂತ ಗೌರವ ಕೊಟ್ಟು ಕರಿಬೇಕ ನಿಮ್ಮನ್ನ.
ಹಾ ರೀ, ಕರಿಬೇಕು ಗೌಡ್ರ. ಈ ಜಗತ್ನಾಗ ಯಾರು ಸಾಚ ಅಲ್ಲ, ಎಲ್ಲಾರು ಬರೀ ಹಲ್ಕಗಳೇ. ನಾವ್ ಹೇಳ್ಕೊಂತೀವಿ, ಕೆಲವ್ರು ಹೇಳ್ಕೊಳಲ್ಲ, ಇಷ್ಟೇ ವ್ಯತ್ಯಾಸ ನಮ್ದು ಅವ್ರದ್ದು.
ಹೌದಪ್ಪ, ಹೌದ್ ಹೌದ್ ಹೌದು. ಹೇಳ
Two hours later.
ಇಲ್ಲಿ ಬರ್ಲಿ, ಇಲ್ಲಿ ಮದ್ಯ ಪ್ರಿಯರ.
ಈ ಗೌಡ್ರ ಕರೆ
ಗೌಡಂದ ಏನಾಗೈತ್ ಬಾಯಿಲ್ಲ, ಗೌಡ್ರ ಕರ್ಯಾಕತ್ತಾನ.
ಏ ಅಲ್ಲಿ ಏನ ಅಂದೆ ಅಲ್ಲಿ?
ಗೌಡ್ರು ಕರೆದ್ರ ಅಂತ ಹೇಳಿದಿರಿ, ಗೌಡ್ರು ಕರೆದ್ರ ಅಂತ ಹೇಳಿದ್ರಿ.
ಹಾ ಹ್ಮ್ ಮತ್ತ ಹಂಗ ಹೇಳ ಮಾರ. ಇಲ್ಲ ನನಗೇನ ಬ್ಯಾರೆ ಅಂದಂಗ ಆತ.
ಗೌಡ್ರ ನಮ್ಮೂರ್ ಗೌಡ್ರು ನೀವು ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ
ಅಲ್ಲಿ ದಿನ ಕುಡಿತೀರಲ್ಲಿ, ರೊಕ್ಕರ ಎಲ್ಲೆಲ್ಲಿಂತ್ರ ಬರ್ತಾವಲ್ಲಿ ನಿಮ್ಗ?
ದಿನ ಎಲ್ಲಿ ಕುಡ್ತೀವ್ರಿ ಗೌಡ್ರ? ನಿನ್ನೆ ಸಂಡೆ ಅಂತ ಕುಡ್ದಿವ್ರಿ,
ಹ್ಮ್ ಮೊನ್ನೆ
ಮೊನ್ನೆ ಅವ ಸಂಗ್ಯಾ ಸತ್ತಿದ್ದ ಅಂತ ಕುಡ್ದಿವ್ರಿ.
ಅಚ್ಚ ಮೊನ್ನೆ
ಅತ್ತ ಮೊನ್ನೆ ನಮ್ಮ ದೋಸ್ತಂದ ಲಗ್ನ ಇತ್ರಿ, ಅದಕ್ಕೆ ಕುಡಿದ್ರಿ.
ಮತ್ ಇವತ್ತ
ಇವತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ರೊಕ್ಕ ಬಂದಿತ್ರಿ
ಯಾ ನೀವು ಗೃಹಲಕ್ಷ್ಮಿ ಅಲ್ಲದೆ ಪಿ ಎಂ ಕಿಸಾನ್ ಲೇ, ಪಿ ಎಂ
ಯಾ ಗೃಹಲಕ್ಷ್ಮಿ ಓಯಪ್ಪ,
ಎರಡದ್ರಾಗ.
ಕಿಸಾನ್ ರೀ.
ಪಿ ಎಂ ಕಿಸಾನ.
ಹಾ ರೀ, ವರ್ಷ ಆರ್ ಸಾವಿರ ರೂಪಾಯಿ ಬರುತ್ತಲ್ಲ ಅಂದ್ ಹೇಳತ್ತಾನ.
ಹಾ ಲೇ, ನಿಮ್ಮವ್ರು ನಿಮ್ಮ ಅಂತಾರ್ಲಿಂತ್ರನಲ್ಲಿ ದೇಶ ಹಾಳಾಕತ್ತಿರೋದು. ಅದು ಪಿ ಎಂ ಕಿಸಾನ್ ಯೋಜನೆ ಇರೋದ ರೈತರಿಗೋಸ್ಕರ.
ಹಂಗ ಹಂಗಂದ್ರ ಈ ರೈತರ ಯೋಜನೆ ಅಂತಿರಲ್ರಿ, ಅದ್ರ ಬಗ್ಗೆ ಹೇಳ್ರಿ ನಂಗ, ಅದ್ರ ಪ್ರಯೋಜನ ಗೌಡ್ರ.
ಏನಂದೆ?
ಹೇಳ್ರಿ, ಕೇಳ್ತೀವಿ ನಾವು, ಕೇಳ್ತೀವಿ, ಹೇಳ್ರಿ.
ಏಯ್ ಗೌಡನ್ ಮುಂದ
ಏ ಗೌಡ್ರು.
ಇಲ್ರಿ.
ಕುಂತ್ಕೊಂತಿ.
ಗೌಡ್ರ ಮುಂದಂದ್ರ ಏ ಊರ್ ಮರ್ಯಾದೆ
ಹಾ
ಇಲ್ ಇಲ್ಲ ಗೌಡ್ರಿ, ಕುಂದ್ರಿ ಗೌಡ್ರಿ, ಕುಂದ್ರಿ.
ಮರ್ಯಾದಸ್ತ್ರದ್ರ ಅಂದ್ರೆ ಇಲ್ಲ ರೀ ಕುಡ್ದನ್ರಿ.
ಅವಂಗ ಹೇಳಿ ಏ ಬರ್ಲಿ ಇಲ್ಲಿ.
ಹಾ ರೀ ಗೌಡ್ರ.
ಈ ಪಿ ಎಂ ಕಿಸಾನ್ ಯೋಜನೆ ಅನ್ನೋದು ಏನೈತ್ ನೋಡ, ವರ್ಷದಾಗ ಮೂರ್ ಸಲ ರೈತರಿಗೆ ಡೈರೆಕ್ಟ್ ಆಗಿ ಅಕೌಂಟ್ಗೆ ಜಮಾ ಆಗುವಂಥದ್ದು.
ಹಾ ರೀ. ಹಾ ರೀ.
ಏನಂದೆ?
ಆರ ಜಮಾ ಆದ ರೊಕ್ಕ ಏನ್ ಮಾಡ್ಬೇಕ್ರಿ? ನಮಗೆ ಖರ್ಚು ಮಾಡಕ್ ರೊಕ್ಕ ಇರೋದಿಲ್ಲ, ನಾವು ಎಣ್ಣೆ ಹೊಡೆದು ಹಾಳು ಮಾಡ್ಬಿಡ್ತೀವಿ. ಗೃಹಲಕ್ಷ್ಮಿ ರೊಕ್ಕ ಬಂದೈತಂತ ಊರ್ ಮಂದಿ ಇದ್ರೆ ಹೈಕೊಂತ ದಡ ನೀವು
ಹ್ಮ್ ತಮ್ಮ ಬರ್ರಿ ಬರ್ರಿ ಇಲ್ಲಿ.
ಹೇಳ್ರಿ ಗೌಡ್ರ.
ಪಿ ಎಂ ಕಿಸಾನ್ ಅನ್ನೋದು ಯೋಜನೆ ಏನೈತ್ ನೋಡ, ಅದು ನಿಮ್ ಕುಡಿಯಾಕಲ್ಲ, ರೈತರಿಗೆ ಬೆಳೆ ಇಲ್ಲ ಗೊಬ್ಬರ, ಬೀಜ ಗೊಬ್ಬರ, ಈ ಮತ್ತ ಎಕ್ಸ್ಟ್ರಾ ಸಲಕರಣೆಗಳು ಏನಿರ್ತಾವ ನೋಡ,
ಹಾ ರೀ, ಹಾ
ಹಾ
ಅವನ್ನ ತಗೊಳಕ ರೈತರಿಗೆ ಅನುಕೂಲ ಆಗ್ಲಿ ಅಂತಂದು ಕೇಂದ್ರ ಸರ್ಕಾರಲಿಂತ ಡೈರೆಕ್ಟ್ ಆಗಿ ರೈತರ ಖಾತೆಗೆ ಅಮೌಂಟ್ ಹಾಕುವಂಥದ್ದು.
ಹಾ ರೀ.
ಅದಕ್ಕೆ ಪಿ ಎಂ ಕಿಸಾನ್ ಯೋಜನೆ ರೈತರಿಗೆ ಏನ ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ಪಿ ಎಂ ಕಿಸಾನ್ ಯೋಜನೆ ಅನ್ನೋದು ಮಾಡಿರ್ತಾರ.
ಹಾ
ಅದು ಮುಂಜಾನೆ ಟಡನ್ ಟಡನ್ ಅಂದ್ಬಿಡ್ತಾರ್ರಿ.
ಏನ್ಪ? ಹ್ಮ್
ಎರಡ್ ಸಾವಿರ ರೂಪಾಯಿ ಬಂದೈತಂದ ಎ ಟಿ ಎಂ ಕಸ್ಕೊಂಡ್ ಹೋಗ್ಬಿಟ್ಟ.
ಅದನ್ನೆಲ್ಲಾ ದುರುಪಯೋಗ ಮಾಡ್ಕೋಬೇಡ್ರಿ.
ಹೇಳ್ರಿ ಹೇಳ್ರಿ ಅವಂಗ
ಏನಂದೆ?
ಹ್ಮ್
ನಿನಗೂ
ಕೂಡ
ತಿಳ್ಕೊರಿ.
ಎಲ್ಲಾರಿಗೂ ಸೇರಿ ಹೇಳಾಕತ್ತೀನಿ, ಅವಂಗ ಹೇಳ್ರಿ ಇವಂಗ ಹೇಳ್ರಿ ಅಂತ ಯಾರಿಗೂ ಹೇಳಾಕತ್ತಿಲ್ಲ.
ತಿಳ್ಕೊಲೇ
ಹೇಳಬೇಕು ಅಂತ ಹೇಳಾಕತ್ತೀನಿ. ತಿಳ್ಕೊಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ದೆ.
ಚಡ್ಡಿ ದೋಸ್ತ ಇರ್ತಾರ ಅವ್ರು ಹೇಳ್ತಾರೆ.
ಏನ್ಪ?
ಆಯ್ತ್ರಿ ಗೌಡ್ರೆ, ಈ ಪ್ರಯೋ ಈ ಯೋಜನೆಲಿದ್ದ ಇಷ್ಟೆಲ್ಲ ಪ್ರಯೋಜನ ಅದಾವಂತ ಗೊತ್ತಿದ್ದಿಲ್ಲ, ರೈತರಿಗೆ ಇಷ್ಟು ಹೆಲ್ಪ್ ಆಗೋ ಯೋಜನೆ ಅಂತಂದು ಗೊತ್ತಿದ್ದಿಲ್ಲ. ಗೊತ್ತಿದ್ದಿದ್ರೆ ನಾವು ಈ ರೊಕ್ಕ ಹಾಳೆ ಮಾಡ್ತಿದ್ದಿಲ್ಲ ಗೌಡ್ರೆ.
ಹ್ಮ್ ಹಾ ಇರ್ಲಿ ಇರ್ಲಿ, ಬರ್ರಿ ಬರ್ರಿ. ಇನ್ಮ್ಯಾಲಿಲ್ಲಂದ್ರ ಕುಡಿಯೋದ ಬಿಡ್ರಿ.
ಹಾಂ
ಏನಂದೆ, ನೀವು ಒಬ್ಬ ರೈತನ ಮಗ ಮಕ್ಕಳಾಗಿ ಒಂದ್ ಸ್ವಲ್ಪ ರೈತಂದ ಉಳಿಸುವಂತ ಕೆಲಸ ಮಾಡ್ರಿ. ರೈತ ಈ ದೇಶದ ಬೆನ್ನೆಲುಬು, ಹೌದಾ? ಆ ಬೆನ್ನನ್ನ ಮುರಿಯುವಂತ ಕೆಲಸ ಮಾಡ್ಬೇಡ್ರಿ.
ಹಾಂ ರೀ,
ಏನಂದೆ, ಕುಡಿಯೋದ್ ಬಿಟ್ಟ ಇನ್ನ ಹೊಲ್ದಾಗ ನಿಷ್ಠೆಲಿಂತ್ರ ದುಡೀರಿ.
ಹಾಂ
ಆಯ್ತು, ಇನ್ಮೇಲೆ
ಏನಂದೆ ಹುಡ್ರ, ಕೇಳ್ತಿಲ್ಲ?
ಆಯ್ತು ರೀ,
ಚಂದ ಇರ್ತೀವಿ ರೀ ಗೌಡ್ರ.
ಹ್ಮ್ ಹ್ಮ್
ಬರನ್ರಿ ಗೌಡ್ರೆ.
ನಮಸ್ಕಾರ ರೀ ಗೌಡ್ರ, ಬರ್ತೀವಿ.
ನಮಸ್ಕಾರ ನಮಸ್ಕಾರ, ಹೋಗಿ ಬರ್ರಿ ಹೋಗಿ ಬರ್ರಿ.
ಸ್ಕಿಟ್ಲಿದ್ದ ಒಂದು ಸಂದೇಶ ಏನಂದ್ರೆ.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.